ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ರಾಷ್ಟ್ರಾದ್ಯಂತ ಚುನಾವಣೆಯ ಕಾವು ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ನಮಗೆ ತಟ್ಟನೆ ನೆನಪಿಗೆ ಬರುವುದು ನಮ್ಮ ಐಡೆಂಟಿಟಿ ಕಾರ್ಡ್, ಅಂದರೆ ಎಲೆಕ್ಷನ್ ಐಡೆಂಟಿಟಿ ಕಾರ್ಡ್. ಎಲ್ಲೋ ಇಟ್ಟು ನಾವು ಮರ್ತುಬಿಟ್ಟಿರ್ತೀವಿ ಅಥವಾ ಯಾವುದೋ ಒಂದು ಜೆರಾಕ್ಸ್ ಅಂಗಡಿಯಲ್ಲಿ ಅದನ್ನು ಬಿಟ್ಟು ಬಂದುಬಿಟ್ಟಿರ್ತೀವಿ. ಎಲೆಕ್ಷನ್ ಹತ್ತಿರ ಬಂದ ತಕ್ಷಣ ಅದನ್ನು ಹುಡುಕ್ತಾ ಇರ್ತೀವಿ, ಇಲ್ಲ ಎಲೆಕ್ಷನ್ ದಿನ ನಾವು ಅದನ್ನು ಕನ್ಫ್ಯೂಸ್ ಆಗೋದು ಸರ್ವೇ ಸಾಮಾನ್ಯ. ಅಂತಹ ಒಂದು ಸಮಸ್ಯೆಗೆ ಪರಿಹಾರ ಇವತ್ತು ನಮ್ಮ ಚಾನಲ್ನಲ್ಲಿ ನಿಮಗೆ ತಂದಿದ್ದೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ಚುನಾವಣಾ ಸಮಯ ಸಮೀಪಿಸುತ್ತಿರುವುದರಿಂದ ಮಾನ್ಯ ಮತದಾರರು ಗುರುತಿನ ಚೀಟಿಯನ್ನು ಹೊಂದುವ ಮಹತ್ವವು ಅತ್ಯುನ್ನತವಾಗುತ್ತದೆ. ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಈ ಗುರುತಿನ ಚೀಟಿ ದಾಖಲೆ ಕಡ್ಡಾಯವಾಗಿದೆ. ವಿಶೇಷವಾಗಿ 2024ರಲ್ಲಿ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಮುಖ್ಯವಾಗಿದೆ. ಈ ಚುನಾವಣೆಗಳಲ್ಲಿ ಮತದಾರರ ಗುರುತಿನ ಚೀಟಿ ಅಗತ್ಯವು ನಿರ್ಣಾಯಕವಾಗಿರುವುದರಿಂದ ನಿಮ್ಮ ಗುರುತಿನ ಸಮಗ್ರತೆಯನ್ನು ಖಚಿತಪಡಿಸಿಕೊಳ್ಳುವುದು ಅಗತ್ಯ. ನಿಮ್ಮ ಅಸ್ತಿತ್ವದಲ್ಲಿರುವ ಕಾರ್ಡ್ ಹಾನಿಗೊಳಗಾದ ಅಥವಾ ರಾಜಿಯಾದ ಸಂದರ್ಭದಲ್ಲಿ ನಕಲಿ ಕಾರ್ಡ್ ಪಡೆಯುವ ಪ್ರಕ್ರಿಯೆ ಜಾರಿಗೆ ಬರುತ್ತದೆ. ತಡೆರಹಿತ ಮತದಾನ ಅನುಭವವನ್ನು ಖಚಿತಪಡಿಸಿಕೊಳ್ಳಲು ಬದಲಿಯನ್ನು ಪಡೆದುಕೊಳ್ಳಲ್ಲಿ ಒಳಗೊಂಡಿರುವ ಹಂತಗಳೊಂದಿಗೆ ನಿಮ್ಮನ್ನು ಪರಿಚಿತಗೊಳಿಸುವುದು ಬಹಳ ಮುಖ್ಯ. ಹಾನಿಯ ಸಂದರ್ಭದಲ್ಲಿ ನಕಲಿ ಮತದಾರರು ಗುರುತಿನ ಚೀಟಿಯನ್ನು ಪಡೆಯುವ ವಿಧಾನವನ್ನು ನಾವು ಕೆಳಗೆ ವಿವರಿಸುತ್ತೇವೆ. ಇದು ಚುನಾವಣೆಯ ಪ್ರಕ್ರಿಯೆಯನ್ನು ಪರಿಣಾಮಕಾರಿಯಾಗಿ ನ್ಯಾವಿಗೇಟ್ ಮಾಡಲು ನಾಗರಿಕರನ್ನು ಸಶಕ್ತಗೊಳಿಸುತ್ತದೆ. ಕೆಲವು ಸಂದರ್ಭಗಳಲ್ಲಿ ವ್ಯಕ್ತಿಗಳು ನಕಲಿ ಮತದಾರರ ಗುರುತಿನ ಚೀಟಿ ಪಡೆಯಲು ಅರ್ಹರಾಗಿರುತ್ತಾರೆ. ನಿಮ್ಮ ಅಸ್ತಿತ್ವದಲ್ಲಿರುವ ಕಾರ್ಡ್ ಹಾನಿಗೊಳಗಾದರೆ ಅಥವಾ ಹರಿದು ಹೋದರೆ ಸಮಸ್ಯೆಯನ್ನು ಸರಿಪಡಿಸಲು ಬದಲಿಗಾಗಿ ಅರ್ಜಿ ಸಲ್ಲಿಸುವ ಆಯ್ಕೆಯನ್ನು ನೀವು ಹೊಂದಿದ್ದೀರಿ. ಕಳೆದು ಹೋದ ಸಂದರ್ಭದಲ್ಲಿ ನಿಮ್ಮ ಮತದಾರರ ಗುರುತಿನ ಚೀಟಿ ಕಳೆದು ಹೋದರೆ ನಕಲಿ ಕಾರ್ಡ್ಗಾಗಿ ಅರ್ಜಿ ಸಲ್ಲಿಸಲು ಅನುಮತಿಸಲಾಗಿದೆ. ಹೆಚ್ಚುವರಿಯಾಗಿ, ನಿಮ್ಮ ಕಾರ್ಡ್ ಕಳ್ಳತನವಾಗಿದ್ದರೆ ದಾಖಲೆಯನ್ನು ಬದಲಾಯಿಸಲು ನಕಲಿ ಪ್ರತಿಯನ್ನು ವಿನಂತಿಸಲು ನೀವು ಅರ್ಹರಾಗಿದ್ದೀರಿ. ವಿವಿಧ ಅನಿರೀಕ್ಷಿತ ಸಂದರ್ಭಗಳ ಹೊರತಾಗಿಯೂ ನಾಗರಿಕರು ನಿಖರ ಮತ್ತು ಮಾನ್ಯ ಮತದಾರರ ಗುರುತಿನ ಚೀಟಿಯನ್ನು ನಿರ್ವಹಿಸಬಹುದು ಎಂಬುದು ಈ ಪ್ರಕ್ರಿಯೆ ಖಚಿತಪಡಿಸುತ್ತದೆ. ಗುರುತಿನ ಚೀಟಿ ಅರ್ಜಿಗೆ ಹಂತಗಳು. ನಕಲಿ ಮತದಾರರ ಗುರುತಿನ ಚೀಟಿ ಪಡೆಯಲು ನಿಮ್ಮ ಆಯಾ ರಾಜ್ಯದ ಮುಖ್ಯ ಚುನಾವಣಾಧಿಕಾರಿಯ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಪ್ರಾರಂಭಿಸಿ ಮತ್ತು ಫೋಟೋ ಮತದಾರರ ಗುರುತಿನ ಚೀಟಿಗಳ ವಿವರಣೆಗಾಗಿ ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾದ ಫಾರಂ ಎಪಿಕ್ 002ನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಫಾರಮನ್ನು ಪೂರ್ಣಗೊಳಿಸುವಾಗ ಜಾಗರೂಕರಾಗಿರಿ. ಅಗತ್ಯವಿರುವ ಎಲ್ಲ ದಾಖಲೆಗಳನ್ನು ಲಗತ್ತಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಫಾರಮನ್ನು ಭರ್ತಿ ಮಾಡುವಾಗ ನಕಲಿ ಗುರುತಿನ ಚೀಟಿಯನ್ನು ವಿನಂತಿಸಲು ಕಾರಣವನ್ನು ಒದಗಿಸಿ. ನಷ್ಟ ಅಥವಾ ಕಳ್ಳತನದ ಸಂದರ್ಭದಲ್ಲಿ FIR ಪ್ರತಿಯನ್ನು ನೀವು ಕಡ್ಡಾಯವಾಗಿ ಕೊಡಬೇಕಾಗ್ತದೆ. ಪಾಸ್ಪೋರ್ಟ್ ಗಾತ್ರದ ಒಂದು ಫೋಟೋ ಜೊತೆಗೆ ವಿಳಾಸ ಮತ್ತು ಗುರುತಿನ ಪುರಾವೆಗಳನ್ನು ಈ ಅರ್ಜಿಯ ಜೊತೆಯಲ್ಲಿ ಸಲ್ಲಿಸಬೇಕಾಗ್ತದೆ. ಭರ್ತಿ ಮಾಡಿದ ನಮೂನೆಯನ್ನು ನಿಮ್ಮ ಸ್ಥಳೀಯ ಚುನಾವಣಾಧಿಕಾರಿ BLOಗೆ ಸಲ್ಲಿಸಬೇಕು. ಅವರು ಉಲ್ಲೇಖ ಸಂಖ್ಯೆಯನ್ನು ನಿಗದಿಪಡಿಸುತ್ತಾರೆ. ರಾಜ್ಯ ಚುನಾವಣಾ ಕಚೇರಿ ವೆಬ್ಸೈಟ್ನಲ್ಲಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಲು, ನಿಮ್ಮ ಮತದಾರರ ಗುರುತಿನ ಚೀಟಿಯ ಪ್ರಕ್ರಿಯೆಗೊಳಿಸಲಾಗಿದೆಯೇ ಎಂಬುದನ್ನು ನಿರ್ಧರಿಸಲು ಈ ಸಂಖ್ಯೆಯನ್ನು ಬಳಸಬೇಕು. ಸಲ್ಲಿಸಿದ ನಂತರ ನಕಲಿ ಕಾರ್ಡ್ ವಿತರಣೆ ಪ್ರಕ್ರಿಯೆ ಆರಂಭವಾಗುವ ಮೊದಲು ಫಾರಂ ಪರಿಶೀಲನೆಗೆ ಒಳಗಾಗುತ್ತದೆ. ಪರಿಶೀಲನೆಯ ನಂತರ ನಿಮಗೆ ತಿಳಿಸಲಾಗುತ್ತದೆ. ತರುವಾಯ ನಿಮಗೆ ಆ BLO ಭೇಟಿ ನೀಡಿ ಕಾರ್ಡನ್ನು ವಿತರಿಸ್ಬೋದು ಅಥವಾ ಪೋಸ್ಟ್ ಮೂಲಕವೂ ಸಹ ನಿಮಗೆ ಒಂದು ಡೂಪ್ಲಿಕೇಟ್ ಕಾರ್ಡ್ ಬರಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ಥಳೀಯ BLO ಅಥವಾ ಚುನಾವಣಾಧಿಕಾರಿಗಳನ್ನು ಸಂಪರ್ಕಿಸಿ.